Audio Jungle.
Hanuman ಸ್ವಲ್ಪ
ನೀ ಸರ್ ನಾ ಸರ್.
ಯಾವುದೋ ದೇವಸ್ಥಾನಕ್ಕೆ ನೋಟಿಸ್ ಇಲ್ಲ, ಟ್ರಸ್ಟ್ಗಳಿಗೆ ಗೊತ್ತಿಲ್ಲ, ಭಕ್ತರಿಗೆ ಗೊತ್ತಿಲ್ಲ, ಇದು ನಡೀತಾ ಇದೆ. ಅದು ನನಗೆ ಮಾಹಿತಿ ಸಿಕ್ತು. ಪ್ರೆಸ್ನಾಗ ಹೇಳಿದ್ದೆ. ಭಕ್ತರಿಗೆ ಗೊತ್ತಿಲ್ಲ, ಸ್ಟಾಪ್ ಮಾಡಿ ತೆಗಿಬೇಕಂದ್ರೆ ವ್ಯವಸ್ಥೆ ಮಾಡಬೇಕು ಅಂದರೆ ಅಟ್ಲೀಸ್ಟ್ ಗೊತ್ತಾಗಬೇಕು. ಇನ್ನೊಂದು ದೇವಸ್ಥಾನ ನಾನು ಅಧ್ಯಕ್ಷ ಇದ್ದೇನೆ, ನನಗೊಂದು ನೋಟಿಸ್ ಬರ್ಬೇಕು, ನಿಮ್ಮ ದೇವಸ್ಥಾನ ಧಾರ್ಮಿಕ ದತ್ತಿ ಇಲಾಖೆ ಕರ್ನಾಟಕ ಸರ್ಕಾರ ತಗೋತಾ ಇದ್ದೀರಿ ಈ ರೀತಿ ಇದು ಆಗಿದೆ ಸರ್. ಧಾರ್ಮಿಕ ದತ್ತಿ ಇಲಾಖೆ ಕರ್ನಾಟಕ ಸರ್ಕಾರ ಎಂದು ನಮೂದಿಸುವ ಟ್ರಸ್ಟ್ಗಳಿಗೆ ಗೊತ್ತಿಲ್ಲ, ನೋಟಿಸ್ ಕಾನೂನು ಪ್ರಕಾರ ಏನು ಪೇಪರ್ ಕಲೆಕ್ಟ್ ಮಾಡಿ ಉತ್ತಾರ ತೊಗೊಂಬರ್ರಿ ಅಂತ ಹೇಳಿ ತಹಸೀಲ್ದಾರ್ ಹೋಗ್ಬೇಕು ಸರ್. ಆದರೆ ಹಿರಿಯರು ಗೊತ್ತಿಲ್ಲ, ದೇವಸ್ಥಾನದಲ್ಲಿ 130 ಸಿಟಿಯಲ್ಲಿ 50 ತಗೋಬೇಕು ಅಂತ ಆಗಿದೆ ಸರ್, ಇನ್ನೂ ಆಗಿಲ್ಲ.
ಒಂದು ಸ್ವಲ್ಪ ಕೈ ಸರ್.
ಸ್ಟಾಪ್ ಮಾಡೋದು ಒಳ್ಳೇದು ಸರ್. ಒಂದು ಫೋಟೋ ಸರ್ ಹಿಂಗೆ ಬರಲ್ಲ, ಮುಂದೆ ಹೊಡೆಯವ್ರು.
ಸರ್ ಹೇಳಿ.
ಇವತ್ತು ಬಿಜಾಪುರದಲ್ಲಿರುವಂಥ ನಗರದಲ್ಲಿ 50 ದೇವಸ್ಥಾನಗಳು ಮತ್ತು ಜಿಲ್ಲೆಯಲ್ಲಿ ವಿವಿಧ ಒಟ್ಟು 137 ದೇವಸ್ಥಾನಗಳಿಗೆ ಸರ್ಕಾರದ ಧಾರ್ಮಿಕ ದತ್ತಿ ಇಲಾಖೆ ಇದರಲ್ಲಿ ಸೇರಿಸಬೇಕನ್ನುವಂಥೊಂದು ಪ್ರಕ್ರಿಯೆ ನಡೀತಾ ಇದೆ. ಯಾವುದೇ ದೇವಸ್ಥಾನಗಳ ನೋಟಿಸು ಕೊಟ್ಟಿಲ್ಲ ಮತ್ತು ಒಂದು ಯಾವುದೇ ಅವ್ರ ಜೊತೆ ಚರ್ಚೆ ಮಾಡ್ದೇನೆ ಅವ್ರನ್ನೆಲ್ಲರನ್ನ ಕತ್ತಲೆಯಲ್ಲಿಟ್ಟು ಆ ದೇವಸ್ಥಾನಗಳ ಸರ್ಕಾರ ಕಬ್ಜಾ ಮಾಡುವಂಥ ಒಂದು ಹುನ್ನಾರ ನಡೀತಾ ಇದೆ. ಇದನ್ನು ಕೈ ಬಿಡಬೇಕಂತೇಳಿ ನಾನು ಜಿಲ್ಲಾಧಿಕಾರಿಗಳಿಗೆ ನಾವು ಇವತ್ತು ಎಲ್ಲ ದೇವಸ್ಥಾನಗಳ ಭಕ್ತರು ಮತ್ತೆಲ್ಲ ಮಂಡಳಿಯವರು ಸೇರಿ ಇವತ್ತು ಒತ್ತಾಯ ಮಾಡಲಿಕ್ಕೆ ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಒಂದು ಪತ್ರವನ್ನು ಕೊಟ್ಟಿದೆ.
ಎಷ್ಟು ದೇವಾಲಯಗಳು?
137 ದೇವಸ್ಥಾನಗಳು, ಅದರಲ್ಲಿ 50 ನಗರ ವ್ಯಾಪ್ತಿಯಲ್ಲಿ, ಟೋಟಲ್ ಜಿಲ್ಲೆಯಲ್ಲಿ 137 ದೇವಸ್ಥಾನಗಳಿಗೆ. ಅವ್ರು ಒಂದು ವಿಪರ್ಯಾಸ ಈಗಾಗಲೇ ಹೇಳಿದೆಲ್ಲ, ಅವ್ರು ಯಾರಿಗೂ ಕೂಡ ಒಂದು ಮಾಹಿತಿ ಕೂಡ ಇಲ್ಲ ದೇವಸ್ಥಾನದವ್ರಿಗೆ. ಆ ಸಂಪೂರ್ಣ ಅವರೆಲ್ಲರಿಗೂ ಕೂಡ ಇದರಿಂದ ಯಾವುದೇ ಮಾಹಿತಿ ಕೂಡ ಸಿಕ್ಕಿಲ್ಲ. ಅವ್ರನ್ನೆಲ್ಲ ಪೂರ ಕತ್ತಲೆಯಲ್ಲಿ ಇಟ್ಟು ಒಂಥರ ಸರ್ಕಾರ ದಬ್ಬಾಳಿಕೆ ರೀತಿಯಲ್ಲಿ ಅವ್ರನ್ನ ಕಬ್ಜಾ ತಗೊಳ್ಳುವಂಥ ಹುನ್ನಾರ ನಡೆದಿದೆ. ಇದು ಹಿಂದೂ ಧಾರ್ಮಿಕ ಪದ್ಧತಿ ವ್ಯವಸ್ಥೆಗೆ ಸಂಪೂರ್ಣವಾಗಿ ಧಕ್ಕೆ ಬರ್ತದೆ. ಇದನ್ನು ನಾವು ವಿರೋಧಿಸ್ತಾ ಇದ್ದೀವಿ.
ಇವತ್ತಿನ ದಿವಸ ಇಂಡಿ ಮತಕ್ಷೇತ್ರದ ಶಾಸಕರಾದ ಯಶವಂತರಾಯಗೌಡ ಪಾಟೀಲ್ ಅವರು ನಮ್ಮ ಹಾಲು ಮತ ಸಮಾಜಕ್ಕೆ ಹಾಗೂ ನಮ್ಮ ಗಾಣಿಗ ಸಮಾಜಕ್ಕೆ ಒಂದು ಅವಾಚ್ಯ ಶಬ್ದಗಳಿಂದ ಬೈದಿದ್ದಾರೆ. ಅವರು ದಯಮಾಡಿ ಕ್ಷಮೆ ಕೇಳಲಿಕ್ಕಂದ್ರೆ ಮುಂದೆ ಬರುವ ದಿನಮಾನದಲ್ಲಿ ಒಂದು ವಾರದಲ್ಲಿ ಅವ್ರು ಏನಾದರೂ ಕ್ಷಮೆ ಕೇಳಿಲ್ಲ ಅಂದರೆ ಪ್ರತಿಯೊಂದು ಊರು, ಪ್ರತಿಯೊಂದು ಹಳ್ಳಿ, ಪ್ರತಿಯೊಂದು ತಾಲೂಕು, ಪ್ರತಿಯೊಂದು ಜಿಲ್ಲೆಯಲ್ಲಿ ನಾವು ಹೋರಾಟಕ್ಕೆ ಕರೆ ಕೊಡಬೇಕಾಗುತ್ತದೆ. ನೀವು ಮಾತಾಡಿರುವುದು ಸಾಮಾನ್ಯ ಶಬ್ದ ಅಲ್ಲ. ಗಾಣಿಗರಿಗೇನು ಗಾಣಿಗ ಸಮಾಜ ಹಾಗೂ ಹಾಲುಮತ ಸಮಾಜಕ್ಕೆ ನೀವು ಬೈದಿದ್ದೀರಲ್ಲ, ಗಾಣಿಗ ಸಮಾಜದವ್ರು ಎಷ್ಟು ಒಳ್ಳೆಯವರು ಅಷ್ಟು ಒಳ್ಳೆಯವರು, ಅವರಂಥ ಒಳ್ಳೆಯವರು ಯಾರು ಇಲ್ಲ, ಅವರಂಥ ಕೆಟ್ಟವರು ಯಾರು ಅಲ್ಲ. ನೀವು ಹಾರಿಸಿ ಬಂದಿದ್ದೇ ನಮ್ಮ ಗಾಣಿಗ ಸಮಾಜದಿಂತ್ರೆ ಇಂಡಿ ಮತಕ್ಷೇತ್ರದಲ್ಲಿ. ಮೊದಲ ಅದನ್ನು ತಿಳ್ಕೊಳ್ರಿ. ಆಮೇಲೆ ನೀವು ಯಾರಿಗೂ ಮುಂದೆ ಯಾರ್ದೋ ಮುಂದೆ ನೀವು ಒಳ್ಳೆಯವ್ರಾಗಕ್ಕೆ ಹೋಗ್ತೀರಿ, ಯಾವುದೋ ಯಾವುದೋ ಸಮಾಜಕ್ಕೆ ಬೈದ್ರೆ ಯಾರೂ ಸಹಿಸ್ಕೊಳಂಗಿಲ್ಲ. ಯಶವಂತರಾಯಗೌಡ ಪಾಟೀಲ್ ಅವರೇ, ಇವತ್ತಿನ ದಿವಸ ಬರೇ ಮನವಿ ಕೊಟ್ಟಿದ್ದೀವಿ DC ಅವರಿಗೆ. ಒಂದು ವಾರ ನಿಮಗೆ ಗಡುವು ಕೊಡ್ತೀವಿ, ಒಂದು ವಾರದಲ್ಲಿ ನೀವೇನಾದರೂ ಕ್ಷಮೆ ಕೇಳಿಲ್ಲ ಅಂದರೆ, ಮುಂದೆ ಒಂದು ವಾರದಲ್ಲಿ ನೀವು ಕ್ಷಮೆ ಕೇಳಿಲ್ಲ ಅಂದರೆ ಮುಂದಿನ ದಿನಮಾನದಲ್ಲಿ ಉಗ್ರವಾದ ಹೋರಾಟವನ್ನು ನಾವು ಪ್ರತಿ ಊರಲ್ಲಿ ಮಾಡುತ್ತೇವೆ ಅಂತ ಹೇಳ್ಕೇರಿ ನಿಮ್ಗೆ ಹೇಳ್ತೀವಿ.
ಸರ್, ತಮ್ಮ ಹೆಸರು?
ನಂದು ಗಡಿಗಿ.
ಯಾವ ರೀತಿ ಕ್ಷಮೆ ಕೇಳ್ಬೇಕಂತ ನೀವು ಇಚ್ಛಿಸ್ತೀರಿ ಸರ್? ಏನು ಬಹಿರಂಗವಾಗಿಯೋ ಏನು ಮಾಧ್ಯಮವಾಗಿಯೋ?
ಇಲ್ಲ, ಮಾಧ್ಯಮ ಮುಖಾಂತರ ನಾವು ಗಾಣಿಗ ಸಮಾಜಕ್ಕೆ ಹಾಗೂ ಹಾಲು ಮತ ಸಮಾಜಕ್ಕೆ ಬೈದಿದ್ದೇನೆ ಅಂತ ಹೇಳ್ಕೇರಿ ಅವ್ರಿಗೆ ಕ್ಷಮೆ ಯಾಚಿಸ್ಬೇಕು. ಕ್ಷಮೆ ಯಾಚಲಿಕ್ಕಂದ್ರೆ ಉಗ್ರವಾದ ಹೋರಾಟ ನಾವು ಮಾಡ್ತೀವಿ ಅಂತ ಹೇಳ್ತೀವಿ. ನಂದು ಗಡಿಗಿ, ರಾಜ್ಯ ಯುವ ಘಟಕ ಉಪಾಧ್ಯಕ್ಷರು.
ಬಿಜಾಪುರದಲ್ಲಿ
ನಮ್ಮ ಗಾಣಿಗ ಸಮಾಜ ಒಂದು ಜಿಲ್ಲಾಧಿಕಾರಿಗೆ ಮನವಿಯನ್ನು ಕೊಟ್ಟಿದ್ದೇವೆ. ಎದಕ್ಕಪ್ಪ ಕೊಟ್ಟಿದ್ದೇವೆ ಅಂದರೆ, ಇವತ್ತು ಇಂಡಿ ಶಾಸಕರಾದಂಥ ಯಶವಂತರಾಯಗೌಡರು ಪಾಟೀಲ್ ನಮ್ಮ ಸಮಾಜಕ್ಕೆ, ಗಾಣಿಗ ಸಮಾಜಕ್ಕೆ ಮತ್ತು ಹಾಲಮತ ಸಮಾಜಕ್ಕೆ ಕೆಟ್ಟ ಶಬ್ದಗಳನ್ನು ಅವರು ಬೈದಿದ್ದಾರೆ. ಆ ಶಬ್ದವನ್ನು ನಮಗೂ ಹೇಳಲಿಕ್ಕೆ ಆ ಬಾಯಲ್ಲಿ ಬರಲ್ಲ, ಬೇಡ, ನಮ್ಮ ಭಾಷೆ ಬರೋದು ಬೇಡ. ಆದರೆ ಅವರ ಕ್ಷಮೆ ಯಾಚನೆ ಮಾಡಿಲ್ಲ ಅಂದರೆ ಅವರ ಮುಂದಿನ ದಿನಮಾನಗಳಲ್ಲಿ, ಮುಂದಿನ ಬರುವಂಥ 28 ಚುನಾವಣೆಯಲ್ಲಿ ಅವರಿಗೆ ತಕ್ಕ ಪಾಠ ಕಲಿಸ್ತೀವಿ. ನಮ್ಮದು ಇಂಡಿ ಇರುವಂಥ ಮತಕ್ಷೇತ್ರದಲ್ಲಿ 40,000 ಜನಸಂಖ್ಯೆಯಲ್ಲಿ ವೋಟರ್ ಇದ್ದಾರೆ ನಮ್ಮ ಸಮಾಜ, ಗಾಣಿಗ ಸಮಾಜ. ಇದು ಭಾಳ ನೋವಿನ ಸಂಗತಿ. ಯಾಕಂದ್ರೆ ನಮ್ಮ ಸಮಾಜದಲ್ಲಿ ಈ ಥರ ಭೇದ ಅಂದ್ರೆ ನಮಗೂ ಭಾಳ, ಈಗ ನಾನು ಬಾಗಲಕೋಟೆಯಿಂದ ಬಂದಿದ್ದೀನಿ. ಯಾಕಂದ್ರೆ ಇವತ್ತಿನ ದಿವಸದಲ್ಲಿ ನಮ್ಮ ಬಾಗಲಕೋಟೆ ನಾವು ಹೋರಾಟ ಮಾಡಬೇಕಾಗಿತ್ತು. ನಾವು ನಾಳೆ ಇಟ್ಕೊಂಡಿದ್ವಿ ಬಾಗಲಕೋಟೆಯಲ್ಲಿ. ಆದ್ರೆ ಯಶವಂತರಾಯ ಗೌಡರು ಏನು ಮಾಡ್ಬೇಕಂದ್ರೆ, ನಾಳೆ ಮಾಧ್ಯಮದ ಪತ್ರಿಕೆ ಮಾಧ್ಯಮದ ಕರೆದು, ಇಲ್ಲ ಇವು ಹಾಲಮತ ಸಮಾಜ ಮತ್ತು ಗಾಣಿಗ ಸಮಾಜಕ್ಕೆ ನಾನು ಹೊಲಸು ಕೆಟ್ಟ ಶಬ್ದಗಳಿಂದ ಮಾತನಾಡಿರ್ತೀನಿ, ನಾನು ಕ್ಷಮೆ ಯಾಚನೆ ಮಾಡ್ತೀನಿ ಅಂತ ಹೇಳ್ಬೇಕು, ಬಹಿರಂಗ ಪಡಿಸ್ಬೇಕು. ನಾವೆಲ್ಲರ ನಾಲ್ಕು ಗೋಡೆ ಮಧ್ಯದಲ್ಲಿ ಬಹಿರಂಗ ಪಡಿಸಿದ್ರೆ ಕೇಳಂಗಿಲ್ಲ. ನಾವು ಪೂರ ಬರಬೇಕು. ನಾವು ಮೀಡಿಯಾದ ಮುಂದೆ ಬಂದು ಇಲ್ಲ ನಂದು ಹಿಂಗಾಗೈತೆ ಅಂತೇಳಿ ನೀವು ಸಚಿವ ಸ್ಥಾನ ಆಗೋಕ ನಿನ್ನೆ ಒಂದು ಫೋನ್ ಬಂತು ನನಗೆ, ಸುಳ್ಳೆ ಶಬ್ದ ನಮಗೆ ಇಂಥ ವಿಡಿಯೋ ಮಾಡಿ ಹಾಕಿದ್ದೀರಿ ಅಂತೇಳಿ. ನೋಡ್ರಿ, ನೀವು ಮಾತನಾಡ್ಬೇಕಂದ್ರೆ ವಿಚಾರ, ಆಚಾರ ವಿಚಾರಗಳನ್ನು ಮಾತಾಡಬೇಕು. ಸಂಸ್ಕಾರ ಕೊಟ್ಟಾರೆ ಇಲ್ಲ ನಿಮ್ಮ ತಂದೆ ತಾಯಿ ಅಂತ ನನಗೆ ಅದು ಬಹಿರಂಗ ಪಡಿಸ್ತೀವಿ. ಯಾಕಂದ್ರೆ ಇನ್ನೊಮ್ಮೆ ಮುಂದಿನ ನಿರ್ಮಾಣಗಳಲ್ಲಿ ನೀವು ಈ ಥರ ಮಾತನಾಡ್ದಂಗೆ ಎಚ್ಚರಿಕೆಯಿಂದ ವಹಿಸಬೇಕು. ಕ್ಷಮೆ ಯಾಚನೆ ಮಾಡಿದ್ರೆ ನಾವು ನಿಮಗೆ ಅಭಿನಂದನೆ ಹೇಳ್ತೀವಿ, ಇಲ್ಲಾಂದ್ರೆ ಹೋರಾಟ ಮಾಡ್ತೀವಿ ಮುಂದಿನ ನಿರ್ಮಾಣಗಳಲ್ಲಿ. ನಾನು ಪರಶುರಾಮ್ ಗಡ್ದಿನಿ, ಸುವರ್ಣ ಕರ್ನಾಟಕ ಗಾಣಿಗ ಮಹಾಸಭಾದ ರಾಜ್ಯ ಕಾರ್ಯಾಧ್ಯಕ್ಷರು.
ಮುಂದಿನ ಮುಂದೆ ಬರೋ ಚುನಾವಣೆ ತಕ್ಕ ಪಾಠ ಕಲಿಸ್ತಾರೆ ಸರ್.
ಕಲಿಸ್ತೀವಿ. ಆಯ್ತು, ಮುಗೀತು.